And on and on we'll go.
ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಆ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠವಾಮದೇವಾದಿವಂದಿತ ಮಹಾಗಣಪತಿಂ ಮಹಾದೇವಸುತಂ ಆ ಆ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯ ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ. ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಿಮ್ಮೆಲ್ಲರ ಲೈಫಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವರಲ್ಲಿ ನಾನು ಕೇಳ್ಕೊತೇನೆ. ಆ ದೇವರಲ್ಲಿ ಭಕ್ತಿಯಿಂದ ಕೈ ಮುಗಿತಾ ಇದ್ದೆ. ಈ ಸರಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಅದು ಒಳ್ಳೆ ರೀತಿಯಲ್ಲಿ ಮುಂದುವರೀಲಿ ಅಂತ. ಸೊ ಹಾಗಾಗಿ ನನಗೆ ಯಾರು ಒಳ್ಳೇದನ್ನ ಬಯಸ್ತಾರೆ ಅವರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡೆ. ಇದು ನೆನ್ನೆ ತಂದಿದ್ದು ಸೇವಂತಿಗೆ, ಮತ್ತು ಇದು ನಾನೇ ನನ್ನ ಕೈಯಾರ ಕಟ್ಟಿರೋದು ತುಳಸಿದ್ದು ಮನೆಯಲ್ಲಿ. ಮೊದಲೇ ನಾನು ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ದೀಪ, ದೇವರ ಸ್ಟ್ಯಾಂಡೆಲ್ಲ, ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಅದನ್ನ ಇವಾಗ ಸ್ನಾನ ಮಾಡ್ಕೊಂಡು ಬಂದು ನೀಟಾಗಿ ಜೋಡಿಸ್ಕೊತಿದ್ದೇನೆ. ಅದಕ್ಕಿಂತ ಮುಂಚೆ ಬೆಳಿಗ್ಗೆ ಬೇಗ ಎದ್ದು ಬ್ರಷ್ ಮಾಡಿ, ಕಸ ಗುಡಿಸಿ, ಕ್ಲೀನ್ ಮಾಡಿ, ಒರೆಸಿ, ದೇವರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದು ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ತಿದ್ದೀನಿ ದೇವರ ಫೋಟೋಸ್ನ.
I'm overheated, can hardly sleep at night, doing crazy dreaming. You're the reason why.
ಇವಾಗ ದೀಪ ಹಚ್ಚಲಿಕ್ಕೆಲ್ಲ ರೆಡಿ ಮಾಡ್ತಿದ್ದೇನೆ. ದೀಪ ಹಚ್ಚಿ ಆಮೇಲೆ ಅಗರಬತ್ತಿ ಹಚ್ಚಿ, ಈ ಸರಿ ಅಂತೂ ತುಂಬ ಭಕ್ತಿಯಿಂದ ದೇವರಲ್ಲಿ ಕೇಳ್ಕೊಂಡಿದ್ದೇನೆ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ ಅಲ್ವಾ, ಹಾಗಾಗಿ. ಆಮೇಲೆ ನಂದು ಇನ್ನೊಂದು ಸ್ವಲ್ಪ ದಿವಸ ಆದ ನಂತರ ಒಂದು ಸರ್ಜರಿ ಇದೆ, ಅದೆಲ್ಲ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಕೇಳಿಕೊಂಡೆ. ಆಮೇಲೆ ನನಗೆ ಯಾರು ಜೆನ್ಯೂನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವಾಗಲೂ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ, ಅವರು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡೆ. ಅವರು ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ನೆರವೇರಲಿ. ನೀವಿಲ್ಲಿ ನೋಡ್ಬೋದು, ನಾನು ನಮ್ಮ ಚಿನುಮರಿಯನ್ನು ಕರ್ಕೊಂಡು ಬಂದು ದೇವರ ಎದುರುಗಡೆಯಲ್ಲಿ ನಿಲ್ಲಿಸಿ ಕೈ ಮುಗಿಸ್ತಾ ಇದ್ದೇನೆ. ಅದಕ್ಕೂ ಆರೋಗ್ಯ, ಆಮೇಲೆ ಖುಷಿ ಖುಷಿಯಿಂದ ಇರೋ ಮನಸ್ಸು, ಅದು ನಮ್ಗಳ ಜೊತೆ ತುಂಬ ಕಾಲದವರೆಗೆ ಇರಲಿ ಅಂತ ದೇವರಲ್ಲೂ ಕೇಳಿಕೊಂಡೆ ನಾನು. ಅದಕ್ಕೆ ಆಗ್ತಿತ್ತು, ಏನಪ್ಪ ಮಾಡ್ತಿದ್ದಾಳೆ ಇವಳು ಅಂತ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊರಳಾಡ್ತಾ ಇತ್ತು. ಖುಷಿ ಆಗ್ತಿದೆ ಅದಕ್ಕೆ, ಅದರ ಬಾಲ ನೋಡಿ ಆ ಕಡೆಯಿಂದ ಈ ಕಡೆ ಮಾಡ್ತಾಯಿದೆ. ಸೊ ಆದರೂ ಅದನ್ನ ಇಟ್ಕೊಂಡು ಕುಂಕುಮ ಎಲ್ಲ ಇಟ್ಟು ಒಳ್ಳೆಯದಾಗಲಿ ಅಂತ ಕೇಳಿಕೊಂಡೆ. ಅದು ಕುಂಕುಮ ಇಡಬೇಕಾದ್ರೆ ಬೇಡ ಬೇಡ ಅಂತೇಳಿ ಕೈಯೆಲ್ಲ ನೋಡಿ ಇಟ್ಕೋತಾ ಇತ್ತು, ಆದರೂ ಇಟ್ಟೆ ನಾನು. ನನ್ನ ಪ್ರಕಾರ ಮನುಷ್ಯರನ್ನ ನಂಬೋದಕ್ಕಿಂತ ಜಾಸ್ತಿ ಈ ಮೂಕ ಪ್ರಾಣಿಗಳಿಗೆ ನಾವೊಂದು ಪ್ರೀತಿ ತೋರಿಸಿದ್ರೆ ಅದು ಕೂಡ ನಮಗೆ ಆ ಪ್ರೀತಿ ಆಮೇಲೆ ಖುಷಿನ ಕೊಡುತ್ತೆ. ಸೊ ನಾವು ಮನುಷ್ಯರ ಮೇಲೆ ನಂಬಿಕೆ, ಪ್ರೀತಿ ಆಮೇಲೆ ಗೌರವ ಇಟ್ಟು ನಮಗೆ ನಾವೇ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮೂಕ ಪ್ರಾಣಿಗಳಿಗೆ ಆ ಪ್ರೀತಿನ ತೋರಿಸಿ ಖುಷಿಯಾಗಿರೋದೇ ವಾಸಿ ಅಲ್ವಾ. ನಾನಿಲ್ಲಿ ಪಾಯಸ ಮಾಡುವಂತೇಳಿ ಪ್ರಿಪರೇಷನ್ ಮಾಡ್ತಾ ಇದ್ದೇನೆ. ಶಾವಿಗೆ ಮತ್ತು ಸಬ್ಬಕ್ಕಿ ಪಾಯಸ. ಸೊ ನಾವು 3 ಜನ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೇನೆ. 1 ಲೀಟ್ರ್ ಹಾಲು ತೊಗೊಂಡಿದ್ದೇನೆ. ಸೊ ಮಾಡ್ತಾ ಇದ್ದೇನೆ. ನಿಮಗೇನಾದರೂ ಶಾವಿಗೆ ಪಾಯಸ ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ಶೇರ್ ಮಾಡ್ತೇನೆ. ಟೇಸ್ಟ್ ಯಾವ ರೀತಿ ಇರುತ್ತೆ ಅಂದರೆ, ಈ ಮದುವೆ ಮನೇಲೆಲ್ಲ ಶಾವಿಗೆ ಪಾಯಸ ಮಾಡ್ತಾರಲ್ವ, ಸೇಮ್ ಅದೇ ಟೇಸ್ಟ್ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇಲ್ಲಿ ಪಾಯಸ ಆಗಿದೆ. ಇವಾಗ ನಾನು ಸೈಡಲ್ಲಿ ಇಡ್ತಾ ಇದ್ದೇನೆ. ನನಗೆ ಯಾವುದೇ ಒಂದು ರೆಸಿಪಿ ಮಾಡಿದ ನಂತರ ಅಡುಗೆ ರೂಮು ಕ್ಲೀನಾಗಿರಬೇಕು. ಸೊ ಕ್ಲೀನ್ ಮಾಡ್ತಾ ಇದ್ದೇನೆ. ನೀವಿಲ್ಲಿ ನೋಡ್ಬೋದು ಪಾಯಸ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಟೇಸ್ಟಿಯಾಗಿರುತ್ತೆ, ತುಂಬ ದಪ್ಪ ತುಂಬ ತೆಳು ಆ ರೀತಿ ಏನೂ ಇರುವುದಿಲ್ಲ, ಈ ರೀತಿ ಇರುತ್ತೆ. ಸೊ ನನಗೆ ಶಾವಿಗೆ ಪಾಯಸ ಆಮೇಲೆ ಗೋಧಿ ಪಾಯಸ ತುಂಬ ಇಷ್ಟ. ಈ ಎರಡು ಪಾಯಸನ ತುಂಬ ಇಷ್ಟಪಟ್ಟು ತಿಂತೇನೆ ನಾನು. ಪಾಯಸ ಎಲ್ಲ ಮಾಡಿ ಆಯಿತು. ಆಮೇಲೆ ಟೆಂಪಲ್ಗೆ ಹೋಗು ಅಂತೇಳಿ ಹೊರಟೆ ನಾನು. ನೀವಿಲ್ಲಿ ನೋಡ್ಬೋದು, ಇದು ನಂದು ಸಿಂಪಲ್ ಆಗಿರೋ ಔಟ್ಫಿಟ್. ಏನೂ ಇಲ್ಲ, ಸಿಂಪಲಾಗಿ ಒಂದು ಟಾಪ್ ಹಾಕೊಂಡಿದ್ದೇನೆ, ಪ್ಯಾಂಟ್ ಹಾಕೊಂಡಿದ್ದೇನೆ ಅಷ್ಟೇ. ಬನ್ನಿ ಟೆಂಪಲ್ಗೆ ಹೋಗುವ.
ಟೆಂಪಲ್ಗೇನೋ ಹೊರಟೆ, ಅಷ್ಟೊತ್ತಿಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಸೊ ಹೊರಟವಳು ಏನಕ್ಕೆ ಸುಮ್ಮನೆ ಕೂರೋದು ಅಂತೇಳಿ ಹೋಗು ಅಂತೇಳಿ ಹೋಗ್ತಾ ಇದ್ದೇನೆ. ಬೆಳಿಗ್ಗೆ ಫುಲ್ಲು ಬಿಸಿಲಿತ್ತು, ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ನೀವಿಲ್ಲಿ ನೋಡ್ಬೋದು ಗಣೇಶನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ದಾರೆ ಅಂತೇಳಿ. ಇದು ನಮ್ಮದು ಉಜಿರೆದು ಶಾರದಾ ಮಂಟಪದಲ್ಲಿ ಕೂರಿಸಿರೋ ಗಣೇಶ. ಉಜಿರೆಯಲ್ಲಿ ಇದು 16ನೇ ವರ್ಷದ ಗಣೇಶೋತ್ಸವ. ಹೋದೆ, ಕೈ ಮುಗ್ದೆ, ಆಮೇಲೆ ಊಟ ಇತ್ತು, ದೇವರ ಪ್ರಸಾದ ಇತ್ತು. ಸೊ ನಾನು ಊಟದ ಕಡೆ ಹೋಗಿಲ್ಲ, ಯಾಕಂದರೆ ಜೋರಾಗಿ ಮಳೆ ಬರ್ತಿತ್ತು. ಮತ್ತು ಇನ್ನೊಂದು ಬ್ಯಾಡ್ ಥಿಂಕ್ ಅಂದರೆ ನಂದು, ನನಗೆ ಒಬ್ಬೊಬ್ಬಳೇ ಹೋಗಿ ಊಟ ಮಾಡಲಿಕ್ಕೇನೋ ಇಷ್ಟ ಆಗಲ್ಲ. ಹೋಟ್ಲಲ್ಲೂ ಅಷ್ಟೇ, ಆಮೇಲೆ ಹೀಗೂ ಅಷ್ಟೇ. ಏನೋ ಇದೊಂದು ಬ್ಯಾಡ್ ಹ್ಯಾಬಿಟ್ನ ನಾನು ಚೇಂಜ್ ಮಾಡ್ಕೋಬೇಕು. ಮನೆಗೆ ಬಂದೆ, ತುಂಬ ಹಸಿವಾಗಿತ್ತಲ್ವ. ಸೊ ಅಮ್ಮ ಸೌತೆಕಾಯಿ, ಆಮೇಲೆ ಬಟಾಟೆ, ಆಮೇಲೆ ಅಲಸಂಡೆ ಬೀಜ ಎಲ್ಲ ಒಟ್ಟಿಗೆ ಹಾಕಿ ತರಕಾರಿ ಸಾಂಬಾರು ಮಾಡಿದರು. ಆಮೇಲೆ ಒಂದು ಬೌಲು ಪಾಯಸ ತೊಗೊಂಡಿದ್ದೇನೆ. ಸೊ ಇವಾಗ ಊಟ ಮಾಡ್ತಾ ಇದ್ದೇನೆ, ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಊಟ ಮಾಡ್ತಾ ಇದ್ದೇನೆ. ಅಕ್ಕ, ಅಮ್ಮ, ಅಜ್ಜಿ ಎಲ್ಲ ಔಟ್ಸೈಡ್ ಕೂತಿದ್ರು ಸಿಟೌಟಲ್ಲಿ. ಸೊ ಹಾಗೆ ನಾನು ಸಿಟೌಟಿಗೆ ಊಟ ತೊಗೊಂಡು ಬಂದು ಊಟ ಮಾಡ್ತಾ ಇದ್ದೇನೆ. ಚಿನುಮರಿನೂ ಕೂತಿದೆ, ನೋಡ್ಬೋದು ಒಂದು ಸೈಡಲ್ಲಿ. ಅದಕ್ಕೆ ಆಲ್ರೆಡಿ ಪಾಯಸ ಹಾಕಿದ್ದೇನೆ ನಾನು, ಆದರೂ ಕೂತ್ಕೊಂಡು ನೋಡ್ತಾ ಇದ್ದೆ ಎಷ್ಟೊತ್ತಿಗೆ ಹಾಕ್ತಾಳೆ ಇವಳು ಅಂತೇಳಿ. ಸೊ ಅದಕ್ಕೂ ಹಾಕ್ತೆ ನಾನು, ಅದು ತಿಂತಾ ಇತ್ತು, ಅದು ಇಷ್ಟಪಟ್ಟು ತಿಂತದೆ ಪಾಯಸನ, ತಿಂತಾ ಇದೆ. ಇದೊಂದು ಸಿಂಪಲ್ ವಿಡಿಯೋ ಅಷ್ಟೇ. ನಾನು ಈ ರೀತಿ ಗಣೇಶೋತ್ಸವನ ಸೆಲೆಬ್ರೇಟ್ ಮಾಡಿದೆ. ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ. ಸ್ಟಾರ್ಟಿಂಗ್ 4 ಲೈನ್ಸ್ ಹಾಡಿದ್ದೇನೆ, ಯಾವ ರೀತಿ ಆಗಿದೆ ಅಂತ ನನಗೆ ಗೊತ್ತಿಲ್ಲ. I am not a good singer, but try ಮಾಡಿದ್ದೇನೆ ಅಷ್ಟೇ. ಹೇಗಾಗಿದೆ ಅಂತ ಹೇಳಿ. ಇನ್ನಾದರೂ ಬೇರೆಯವರ ಲೈಫ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದನ್ನ ಬಿಟ್ಟು, ಹೊಟ್ಟೆ ಕಿಚ್ಚು ಪಡದೆ, ಯಾರೋ ಏನೋ ಹೇಳಿದರು ಅಂತ ಅವ್ರನ್ನ ಜಡ್ಜ್ ಮಾಡೋದನ್ನ ಬಿಟ್ಟು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇರಿ ಅಂತ ಹೇಳ್ತಾ, ಒಳ್ಳೆ ಮನಸ್ಸಿರೋ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. Thank you.